ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮವಾಗಿ ಬಸವಾದಿ ಪ್ರಮಥರನ್ನ ಸ್ಮರಿಸಿಕೊಂಡು ವೀರ ವೈರಾಗ್ಯ ನಿಧಿ ಅಕ್ಕನವರ ಶ್ರೀಚರಣಕ್ಕೆ ಅನಂತ ಶರಣುಗಳನ್ನು ಸಲ್ಲಿಸುತ್ತಾ ಈ ಒಂದು ವೇದಿಕೆ ಮೇಲೆ ಅಕ್ಕನವರ ಭವ್ಯವಾಗಿರುವಂತಹ ಮೂರ್ತಿಯನ್ನ ಅನಾವರಣಗೊಳಿಸುವ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ವೇದಿಕೆ ಮೇಲೆ ಇರುವಂತಹ ಬಾಲ್ಕಿಯ ಶ್ರೀಗಳಲ್ಲಿ, ಗಂಗಾಂಬಿಕೆ ಅಕ್ಕನವರಲ್ಲಿ, ಬಾಂಧವರ ಓಣಿಯಲ್ಲಿ ಇರುವಂತಹ ಸತ್ಯಕ ತಾಯಿಯವರಲ್ಲಿ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ಕೂಡ ಅನಂತ ಅನಂತ ಶರಣು ಶರಣಾರ್ಥಿಯನ್ನ ಸಲ್ಲಿಸುತ್ತಾ ಶರಣ ಬಂಧುಗಳೇ, ಹನ್ನೆರಡನೇ ಶತಮಾನದಲ್ಲಿ ಅಕ್ಕನವರ ಹೆಸರು ಇಡೀ ಜಗತ್ತಿನಾದ್ಯಂತ ವ್ಯಾಪಿಸಿರುವುದನ್ನು ನೋಡಿದೀವಿ ನಾವು. ಆದರೆ ಕಣ್ಣಾರೆ ಆ ತಾಯಿಯನ್ನ ಯಾರೂ ನೋಡಿಲ್ಲ. ಗ್ರಂಥಗಳನ್ನು ಓದಿದೀವಿ, ವಚನ ಸಾಹಿತ್ಯವನ್ನು ಓದಿದೀವಿ. ಅಕ್ಕನ ಸ್ವರೂಪ ಅಂತ ಇನ್ನೊಬ್ಬರನ್ನ ಹೋಲಿಕೆ ಮಾಡ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಹೀಗಾಗಿ ಅಕ್ಕನ ಮೂರ್ತಿಯನ್ನ ನೋಡಿದಾಗ ನಮ್ಗೆ ಹೇಗೆ ಅನಿಸ್ತಂದ್ರ ಮತ್ತೆ ಅಕ್ಕ ನಮ್ಮೆಲ್ಲರ ಹೃದಯದಲ್ಲಿ ಇದ್ರು, ಆದರೆ ಪ್ರತ್ಯಕ್ಷವಾಗಿ ನಾವು ಕಂಡಿಲ್ಲ. ಬಾಂಧವರು ಓಣಿಗೆ ಅಕ್ಕ ಬರ್ಬೇಕಾದ್ರೆ ನಮ್ಮೆಲ್ಲರ ಮನಸ್ಸುಗಳು ಭಾವನಾತ್ಮಕ ಆಗಿರುವಂತ ಲೋಕಕ್ಕೆ ಒಂದು ಕೊಂಡೊಯ್ದಿರುವಂತಹ ಒಂದು ಇಲ್ಲಿ ವಾತಾವರಣ ಸೃಷ್ಟಿಯಾಗಿತ್ತು. ಹೇಗಂದ್ರೆ ಇಲ್ಲಿ ಚಿಲಿಪಲಿ ಎಂದು ಓದುವ ಗಿಡಿಗಡಿರ ನೀವು ಕೇಳಿರಿ, ನೀವು ಕೇಳಿರಿ ಅಂತ ಈ ಗಿಡ ಮರಗಳನ್ನ ನೋಡಿದಾಗ ಆ ವಚನಗಳು ನೆನಪಾಗ್ತದ. ಬೆಳದಿಂಗಳೇ ಕೋಗಿಲೆ ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ತಂದೆನ್ನ ಕೈವಶಕ್ಕೆ, ಆ? ನೀವು ಕಂಡರೆ ತೋರಿರೆ ತೋರಿರೆ ಅನ್ನುವಂಥ ವಚನವನ್ನ ನೋಡಿದಾಗ ಇದೆಲ್ಲ ಗಿಡ ಮರ ಬಳ್ಳಿಗಳು ಹಕ್ಕಿ ಪಕ್ಷಿಗಳ ಇಂಚರ ಧ್ವನಿಯನ್ನ ಕೇಳಿದಾಗ ಅಕ್ಕ ಆ ವಚನಗಳು ಮತ್ತೆ ನಮ್ಮ ನೆನಪಾಗ್ತವ. ಅಷ್ಟೇ ಅಲ್ಲ, ಅಕ್ಕ ಸಾಧನೆಯನ್ನು ಮಾಡಿರುವುದನ್ನು ಕಲ್ಯಾಣಕ್ಕೆ ಬಂದ ಒಂದು ಐದಾರು ವರ್ಷದಲ್ಲಿ ಮಹತ್ವವಾಗಿರುವಂತಹ ಶಿವಯುಗದ ಸಾಧನೆಯನ್ನು ಮಾಡಿ ತುಟ್ಟ ತುದಿಗೆ ಏರಿ ಇಡೀ ಜಗತ್ತಿನ ಒಂದು ಲಿ- ಶಿವಯುಗ ಸಾಧನೆ ಅಥವಾ ಲಿಂಗ ಸಾಧನೆ ಅಂತ ಕರಿತೀವಿ. ಆ ಲಿಂಗ ಸಾಧನೆ ತುಟ್ಟ ತುದಿಗೆ ಏರಿ ಒಂಬತ್ತು ದಾರಗಳ ಇಂಬು ಇಂಬುಗಳ ಬಲಿಯುತ್ತ ತುಂಬಿ ಸುಸುಮ್ನೆಯೊಳು ನೋಡಲಿಕ್ಕೆ ಅಂತ ಹೇಳ್ತಾರೆ. ಹ? ಅಷ್ಟೇ ಅಲ್ಲ, ಕೋಟಿ ರವಿ ಶಶಿಗಳಿಗೆ ಮೀಟಿದ ಪ್ರಭೆ ಬಂದು ನಾಟಿತ್ತು ಎನ್ನ ಕರದೊಳಗೆ, ಇದು ಕಂಡು ನಾನು ಭವಿ ಭವಿ ಜೀವನವನ್ನು ಅಳೆದು ಬಿಟ್ಟೆ ಅಂತ ಹೇಳ್ತಾರೆ. ಅಂದ್ರೆ ನನಗೆ ಮತ್ತೆ ಭವ ಜೀವನ ಅನ್ನುವಂಥದ್ದಿಲ್ಲ, ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಜೀವನ ನನಗೆ ಮರುಕಳಿಸಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಯಾವುದರ ಆಧಾರದ ಮೇಲೆ ಅಕ್ಕ ಹೇಳಿದ್ರಂದ್ರೆ ಶಿವಯೋಗದ ಸಾಧನೆಯ ಮೇಲೆ. ಹೀಗಾಗಿ ಅಕ್ಕ ಬಾಲ್ಯದಲ್ಲಿ ಬರೆದಿರುವಂತ ವಚನ ನಮ್ಗೆಲ್ಲರಿಗೂ, ಯಾರ್ಯಾರಿಗೆ ಲಿಂಗ ದೀಕ್ಷೆ ಆಗಿಲ್ಲ, ನಮ್ಮ ಮಕ್ಕಳಿಗೆ ನಾವು ಏನೇನ್ ಹಾಕಲತ್ತೀವಿ, ಯಂತ್ರ ಮಂತ್ರ ತಾಯಿತಗಳನ್ನು ಕಟ್ತಾ ಇದ್ದೀವಿ. ಮಕ್ಕಳ ಕೈಗೆ ಯಾ- ಒಂದು ಸಣ್ಣ ವಚನವನ್ನು ಕೊಡ್ರಿ. ನರಜನ್ಮವ ತೊಡೆದು ಹರ ಜನ್ಮವು ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದು ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನ ತಂದೆಯನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಅದಕ್ಕೆ ನಿಮಗೆ ನಮೋ ನಮ ನಮೋ ನಮ ಶರಣು ಶರಣಾರ್ಥಿ ಅಂತ ಅಕ್ಕ ಬಾಲ್ಯದಲ್ಲಿ ಆ ಶಿವಯೋಗದ ದೀಕ್ಷೆ ಪಡೆದುಕೊಂಡ ನಂತರ ಮಾಡಿ ಮೇಲೆ ಕುಳಿತು ಬರೆದಿರುವ ವಚನವನ್ನು ನೋಡಿದಾಗ ನಮ್ಮೆಲ್ಲರ ತಾಯಿಗಳ ಮನಸ್ಸು, ತಂದೆಗಳ ಮನಸ್ಸು, ನಮ್ಮ ಮನೆಯಲ್ಲೂ ಮಕ್ಕಳದವಲ್ಲಪ್ಪ, ಎಂಟು ವರ್ಷದ ಮಗನಿದ್ದಾನೆ, ಎಂಟು ವರ್ಷದ ಮಗಳಿದ್ದಾಳೆ, ಯಾಕೆ ನಮ್ಮ ಮಕ್ಕಳಿಗೆ ನಾವು ಲಿಂಗ ದೀಕ್ಷೆಯನ್ನು ಮಾಡಿಲ್ಲ ಅನ್ನುವಂಥದ್ದು ಭಾವನಾತ್ಮಕವಾಗಿ ಒಳಗಾಗಬೇಕು. ನಾವು ಯಾವ್ಯಾವ ದುಃಖ ದುಮ್ಮಾನಗಳಿಗೆ ಕಣ್ಣೀರು ಹರಿಸ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ನಾವು ಯಾಕೆ ಸಂಸ್ಕಾರವನ್ನು ಕೊಡ್ತಾ ಇಲ್ಲ ಅಂತ ಬಾಲ್ಯದಲ್ಲಿ ಕಣ್ಣೀರು ಸಹ ಹರಿಸಿದ್ದೇ ಆದರೆ ಯಾಕೆ ಅನುಭವ ಮಂಟಪ ಆಗಲ್ಲ? ಯಾಕೆ ಬಾಂಧವರ ಓಣಿ ಆಗಲ್ಲ? ಯಾಕೆ ಮನೆಗಳೇ ಮಠಗಳು ಅಂತ ಆಗೋದಿಲ್ಲ? ಹೌದಾ? ಶರಣರು ಮಾಡಿದ್ದಿದೆ ಕೆಲಸನೇ ಅಲ್ಲ. ಕಲ್ಯಾಣದ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಅಷ್ಟೇ ಅಲ್ಲ, ಹಳ್ಳಿ ಹಳ್ಳಿಗಳಿಗೂ ಪಂಚ ಪಟ್ಟಣಕ್ಕೆ ಪಂಚ ರಾತ್ರಿಗಳ ಎಂಬಂತೆ ಶರಣರು ನಮ್ಮ ವಚನ ಸಾಹಿತ್ಯವನ್ನ ತೆಗೆದುಕೊಂಡು ಹೋಗಿರ್ಬೇಕಾದ್ರೆ ಅವರಿಗೆ ನಮಗಿರುವಂತ ವ್ಯವಸ್ಥೆ ಅವರಿಗೆ ಏನಾದ್ರೂ ಇತ್ತ? ಇದೇ ರೀತಿ ಕಾಡು ಮೃಗಗಳು, ಕಾಡು ಮೃಗಗಳು ಊಳಗಿ ಊರೊಳಗಿರುವಂತ ಮೃಗಗಳು ಕಾಡಿದ್ದುಂಟು. ಬಸವ ತತ್ವ ಪ್ರಚಾರಕ್ಕೆ ಗುಂಡೇಟಿನ ಸುರಿಮಳೆ ಹರಿಸಿದ್ದುಂಟು. ಹೀಗಾಗಿ ಶರಣ ಬಂಧುಗಳೇ, ಬಹಳಷ್ಟು ನಾವು ಎಚ್ಚೆತ್ತುಕೊಳ್ಬೇಕಾಗೈತ. ಅದರಲ್ಲಿ ಲಿಂಗಾಯತರು ಅಂತ ನಾವ್ ಏನ್ ಅನ್ಸ್ಕೊಂಡಿವಿ, ಕೊಟ್ಟಿ ಲಿಂಗಾಯತರು ಅನ್ನೋಕ್ಕಿಂತ ನಾವು ನಿಜ ಲಿಂಗಾಯತರು ಅಂತ ಆಗ್ಬೇಕಾಗ್ಯದ. ನಿಜ ಲಿಂಗಾಯತರು ಆದಾಗ ಮಾತ್ರ ಈ ತತ್ವಕ್ಕೆ ಒಂದು ಬೆಲೆ ಬರ್ತದ. ಒಂದ್ ಹಾ ಗೂಟಕ್ಕೆ ಲಿಂಗ ಹಾಕೋದು ಬೇಡ, ಪೆಟ್ಟಿಗ್ಯಾಗ ಲಿಂಗ ಇಟ್ಟೋದು ಬೇಡ, ಅಥವಾ ಅಂಬಾಬಾಯಿ ಗಸಿ ಹಾಗೆ ಒಳಗೆ ಲಿಂಗದ ಗಡಿಗೆಯಲ್ಲಿ ಗಸಿ ಮೆತ್ಕೊಂಡು ಇರುವಂತ ಲಿಂಗಾಯತರು ನಾವು ಆಗೋದು ಬೇಡ. ನಿಜ ಲಿಂಗಾಯತರಾಗೋಣ, ನಿಜವಾದ ಮಕ್ಕಳಿಗೆ ಸಂಸ್ಕಾರನ ಕೊಡೋಣ. ಒಂದ್ ವೇಳೆ ಹದಿನೆಂಟು ಇಪ್ಪತ್ತು ವರ್ಷ ಆದ್ಮೇಲೆ ಮಕ್ಕಳು ನಿಮ್ಮ ನಮ್ಮ ಕೈ ಬಿಟ್ಟು ಹೋದಾಗ ಯಪ್ಪ ಒಂದು ತಾಯ್ತು ಕಟ್ಟಪ್ಪ ನನ್ನ ಮಗ ಮಾತು ಕೇಳಲಾಗ್ಯಾನ ಅಂತೀವಿ, ನನ್ನ ಮಗಳ ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋದ್ರು ಓಡ್ ಹೋದ್ರು ಅಂತೀವಿ. ಅದರ ತಪ್ಪಲ್ಲ ಅದು. ಅಂದ್ರೆ ಸಂಸ್ಕಾರ ಬೇಕು ಅಂತ. ಸಂಸ್ಕಾರ ಇದ್ದಾಗ ಏನಾಗ್ತದ, ಶರಣ ಸತಿ ಲಿಂಗಪತಿ ಅನ್ನುವಂಥ ಭಾವನೆ ಬಂದಾಗ ಗುರು ಹಿರಿಯರ ಮೇಲೆ ಗೌರವ, ಪ್ರೀತಿ, ವಿಶ್ವಾಸ, ನಂಬಿಕೆ, ಶರಣಾಗತಿ ಭಾವ ಎಲ್ಲನೂ ಬರ್ತದ. ಇವತ್ತು ಹೇಗದ ಅಂದ್ರ ನೋಡಿ ನೋಡ್ಲಾರ್ದಂಗೆ ಹೊಲತ್ತೀವಿ, ಕೇಳಿ ಕೇಳಲಾರ್ದಂಗೆ ಹೋಗ್ತೀವಿ. ಶರಣು ಶರಣಾರ್ಥಿ ಅನ್ನುವಂಥ ಮನಸ್ಸುಗಳು ಎಲ್ಲೋ ಮರೆ ಆಗಲ್ಕತ್ತವೇನೋ ಅಂತ ಅನಿಸ್ತದ ಸಿಟಿ ಜೀವನವನ್ನು ನೋಡಿದಾಗ. ಅದಕ್ಕೆ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅನ್ನುವಂಥ ದೊಡ್ಡದಾಗಿರುವಂತ ಒಂದು ಕಾನ್ಸೆಪ್ಟ್ ಅದು. ಯಾವಾಗ ಶಂಕರ್ ಕಿಂಕರನಾಗಿರುವಂತ ವ್ಯಕ್ತಿ ಈ ಕಿಂಕರತ್ವ ಕಲಿಸಿದ್ದೇ ನಮ್ಮ ಅನುಭವ ಮಂಟಪ, ನಮ್ಮ ಶರಣ ಸಾಹಿತ್ಯ. ಆ ಕಿಂಕರ ಭಾವ ಬಸವ ತತ್ವ ಹೇಳುವರ ಬಾಯಲ್ಲೇ ಕಿಂಕರತ್ವ ಮರೆಯಾಗ್ತಾ ಇದೆಯಲ್ಲ, ಇದು ಯಾವ ಪ್ರಶ್ನಾರ್ಥಕ್ಕೆ ಚಿಹ್ನೆ? ನಾನು ಓದಿ ಅನ್ನುವಂತ ಅಹಂಕಾರನ, ನಾನು ಲಿಂಗಾಯತ ಆದೆ ಅನ್ನುವಂತ ಅಹಂಕಾರನ, ನಾನು ಬಸವ ಸಾಹಿತ್ಯವನ್ನು ತಿಳ್ಕೊಂಡಿನಿ ಅನ್ನುವಂತ ಅಹಂಕಾರನ? ಯಾವುದಪ್ಪ ಅಹಂಕಾರ? ಏನ್ ಅಪ್ಪನ ಅಹಂಕಾರನ, ಅಮ್ಮನ ಅಹಂಕಾರನ, ಆಸ್ತಿಯ ಅಹಂಕಾರನ? ಯಾವ್ದು ಅಹಂಕಾರ ನಿಮ್ಮೊಳಗೆ? ಇದೇನಾ ನಮ್ಮ ಶರಣ ಸಾಹಿತ್ಯ ಕಲಿಸಿದ್ದು ನಮಗ? ಬೇಕಲ್ಲ ಇದು. ಮಕ್ಕಳಲ್ಲಿ ನಾವು ಯಾವ ಬೀಜವನ್ನ ಬಿತ್ತಾ ಇದ್ದೀವಿ? ನಮ್ಮೊಳಗೆ ವಚನ ಸಾಹಿತ್ಯವನ್ನ ಓದಿ ನಾಲ್ಕು ವಚನಗಳನ್ನು ಕಲಿತು ವೇದಿಕೆ ಮೇಲೆ ಘಂಟಾಘೋಷವಾಗಿ ಭಾಷಣ ಮಾಡ್ತಾ ಇದ್ದೀವಲ್ಲ, ಹಿಂದೆ ಕೈ ಕಟ್ಕೊಂಡು. ಇನ್ನು ನನ್ನೊಳಗಿಂತ ಅಹಂಕಾರ ಇದ್ದಾಗ ಮುಂದೆ ಬರುವ ಮಕ್ಕಳಲ್ಲಿ ಯಾವ ಗಿಡದ ತಪ್ಪಲಾಗ್ಬೇಕ್ರಿ? ಯಾವ ಗಿಡದ ತಪ್ಪಲಲ್ಲಿ ಕುತ್ಕೊಂಡು ನಾವು ಅಹಂಕಾರ ಯಾವ ಸಾಧನೆಯನ್ನು ಮಾಡಿ ಅಹಂಕಾರದಿಂದ ಮೆರಿತಾ ಇದ್ದೀವಿ? ಅಕ್ಕನಾಗಿ ಇಲ್ಲಿ ತಪ್ಪಲ್ನಲ್ಲಿ ಕುತ್ಕೊಂಡು ಸಾಧನೆ ಮಾಡಿವೇನು? ಇಲ್ಲಲ್ಲ. ಅದು ಬೇಕು ನಮಗ. ಸಾಧನೆ ಬೇಕು, ಲಿಂಗ ಸಾಧನೆ ಬೇಕು, ಲಿಂಗ ದೀಕ್ಷೆ ಬೇಕು, ನಸಲಮೆ ವಿಭೂತಿ ಬೇಕು, ರುದ್ರಾಕ್ಷಿ ಬೇಕು. ಅಷ್ಟಾವರಣ ಸಂಪನ್ನ ಆದಾಗ ಲಿಂಗ ಗುಣ ಸಂಪನ್ನ ಆಗ್ತೀವಿ ಹೊರತು ಗೊಡ್ಡ ಸಂಪ್ರದಾಯಗಳ ಆಚರಣೆಯನ್ನು ಮಾಡಿಕೊಂಡಾಗ ಲಿಂಗ ಗುಣ ಸಂಪನ್ನ ಆಗಲ್ಲ. ಲಿಂಗಾಯತರ ವೆಡ್ಡಿಂಗ್ ಕಾರ್ಡಲ್ಲಿ ಲಿಂಗ ಗುಣ ಸಂಪನ್ನೆ ಹಾಕ್ತೀವಿ, ಸಂಪನ್ನ ಅಂತ ಹಾಕ್ತೀವಿ. ಆದರೆ ಆ ಸುಲಿಗೆ ಸುತ್ತಿ ಸಂದರ್ಭದಲ್ಲಿ ಮಾತ್ರ ಲಿಂಗ ದೀಕ್ಷೆಯನ್ನು ಕೊಟ್ಟು ಆಮೇಲೆ ಲಿಂಗದ ಗಡಿಗೆ ಎಲ್ಲೋ ನಾವೆಲ್ಲೋ ನಾವು ಮತ್ತೆಲ್ಲೋ ಹೋಗಿರ್ತೀವಿ. ಅದಕ್ಕೆ ಕ್ಷಣ ಬದುಗಡೆ ಅಕ್ಕನ ಬರುವಿಕೆ ಹೇಗಿತ್ತು ಅಂದ್ರೆ ಇಡೀ ಶರಣರೆಲ್ಲ ಕಾತರಾಗಿದ್ರು.
ಇಡೀ ಅನುಭವ ಮಂಟಪದಲ್ಲಿ ಪ್ರತಿ ಒಂದು ಶರಣರು ಎಲ್ಲಿ ಉಡುತಡಿಯಿಂದ ನಮ್ಮ ಅಕ್ಕ ಐಕ್ಯ ಆಗುವರು ಅಂತ ಏನು ಶ್ರೀಶೈಲ ಕದಳಿವನ ಬರ್ತದಲ್ಲ, ಇಡೀ ದೇಶದಾದ್ಯಂತ ಪ್ರಚಾರ ಆಗಿತ್ತು. ಅವತ್ತು ಬರ್ತಾರೋ ಅಕ್ಕ, ಇವತ್ತು ಬರ್ತಾರೋ, ನಾಳೆ ಬರ್ತಾರೋ ಅಂತ ಎಲ್ಲರಿಗೆ ಕಾತರು ಕಾತರವಾಗಿರ್ಬೇಕಾದ್ರೆ ಯಾವಾಗ ನಮ್ಮ ಬಸವಾದಿ ಪ್ರಮಥರು ಲಿಂಗ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅಕ್ಕ ಇದೇ ಬಾಂಧವರ ಓಣಿಗೆ ಬಂದು ಲಿಂಗ ಸಾನ್ನಿಧ್ಯದಲ್ಲಿ ಏಕಾಂತವಾಗಿ ಅನುಭವಿಸ್ತಿರ್ಬೇಕಾದ್ರೆ ಸಾಧನೆಯ ಸುಖವನ್ನು ಅನುಭವಿಸ್ಬೇಕಂತ ಸಂದರ್ಭದಲ್ಲಿ ಅದು ಬಸವಣ್ಣನವರಿಗೆ ಗೊತ್ತಾಗ್ತದ. ಓ, ಬಾಂಧವರ ಓಣಿಗೆ ಅಕ್ಕ ಬಂದಿದ್ದಾರೆ ಬಂದಿದ್ದಾರೆ. ಅವಾಗ ಕಿನ್ನರಿ ಬೊಮ್ಮಯ್ಯ ತಂದೆ ಬಂದು ಅಕ್ಕನನ್ನ ಮೇರು ವ್ಯಕ್ತಿತ್ವ.